ತಮ್ಮ ಕುಟುಂಬ ವರ್ಗವನ್ನೇ ದೂರವಿಟ್ಟು ಚಳಿ, ಮಳೆ, ಗಾಳಿ ಎನ್ನದೆ ಹಗಲಿರುಳು ದೇಶ ಕಾಯ್ದು ನಿವೃತ್ತರಾಗಿ ಬಂದ ಯೋಧರ ಸಂಭ್ರಮವದು. ತಮ್ಮವರೊಂದಿಗೆ ಆಟೋಟಗಳಲ್ಲಿ ರಂಜನೆ ಅನುಭವಿಸಿದ ಕ್ಷಣವದು. ಮಾಜಿ ಯೋಧರು, ನಿವೃತ್ತ ಅರೆಸೇನಾ ಪಡೆ ಸೈನಿಕರು ಮತ್ತು ಅವರ ಕುಟುಂಬಗಳು ಒಂದೆಡೆ ಕಲೆತು ಸಂಭ್ರಮ ಹಂಚಿಕೊಂಡ ಸುವರ್ಣ ಘಳಿಗೆಯದು. ವಿರಾಜಪೇಟೆಯಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘವು ಏರ್ಪಡಿಸಿದ್ದ ನಿವೃತ್ತ ಯೋಧರು ಮತ್ತು ಅವರ ಕುಟುಂಬದವರ ಕ್ರೀಡಾಕೂಟ ಮತ್ತು ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಅರಮೇರಿ ಕಳಂಚೇರಿ ಮಠಾಧೀಶರಾದ ಶಾಂತಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಮಾಜಿ ಶಾಸಕ ಕೆಜಿ ಬೋಪಯ್ಯ ಪಾರಿವಾಳ ಹಾರಿಬಿಡುವ ಮೂಲಕ ಉದ್ಘಾಟಿಸಿದರು. ಬಳಿಕ ಜ್ಯೋತಿ ಬೆಳಗಿ ಕಾರ್ಯಕ್ರಮಕ್ಕೆ ನಾಂದಿ ಹಾಡಿದರು. ಸಂಘದ ಕೊಡಗು ಘಟಕದ ಅಧ್ಯಕ್ಷ ಕೊಟ್ಟುಕತ್ತಿರ ಪಿ ಸೋಮಣ್ಣ ಸಭಾಧ್ಯಕ್ಷತೆ ವಹಿಸಿದ್ದರು. ಈ ವೇಳೆ ಮಾತನಾಡಿದ ಅರಮೇರಿ ಸ್ವಾಮೀಜಿ, ಗಡಿ ಕಾಯುವ ಸೈನಿಕರ ತ್ಯಾಗ, ಬಲಿದಾನ ಹಾಗೂ ಸೇವಾ ಮನೋಭಾವನೆಗಳಿಂದಾಗಿಯೇ ದೇಶ ಸ್ವತಂತ್ರವಾಗಿ ಅಭಿವೃದ್ಧಿಯತ್ತ ಸಾಗುತ್ತಿದ್ದು, ಪ್ರತಿಯೊಬ್ಬ ಯೋಧರಿಗೂ ಗೌರವ ಸಲ್ಲಿಸುವುದು ನಮ್ಮ ಕರ್ತವ್ಯ ಎಂದರು.
ಬಹಳ ಸಂತೋಷಕರವಾಗಿರ್ತಕ್ಕಂತಹ ಒಂದು ಸಮಾರಂಭದಲ್ಲಿ ನಾವೆಲ್ಲರೂ ಸಹ ಇವತ್ತು ಭಾಗವಹಿಸಿದ್ದೀವಿ. ಪ್ರಾಸ್ತಾವಿಕ ನುಡಿಗಳನ್ನು ಆಡಿದಂತಹ ಸೋಮಣ್ಣವರು ಬಹಳ ಮೌಲಿಕವಾಗಿರ್ತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಇವತ್ತೇನು ಆಯೋಜಿಸಿರ್ತಕ್ಕಂಥ ಆಟೋಟ ಸ್ಪರ್ಧೆಗಳೇನಿದೆ, ಇದು ಯಾವುದೇ ರೀತಿಯಾಗಿ ಕಾಂಪಿಟಿಷನ್ ಅಲ್ಲ, ಬದಲಿಗೆ ಇದು ಎಲ್ಲರೂ ಸಹ ಸೇರ್ಲಿಕ್ಕಿರ್ತಕ್ಕಂಥ ಒಂದು ಸ್ನೇಹ ಕೂಟ, ಒಂದು ಎಲ್ಲರನ್ನೂ ಸಹ ಒಂದುಗೂಡಿಸ್ತಕ್ಕಂಥ, ಸಮ್ಮಿಲನ ಮಾಡ್ತಕ್ಕಂಥ ಒಂದು ಕೂಟ ಇದು. ಹಾಗಾಗಿ ನೀವುಗಳೆಲ್ಲರೂ ಸಹ ಯಾವುದೇ ಸ್ಪರ್ಧಾ ಭಾವ ಅನ್ನೋದಕ್ಕಿಂತನೂ ಕೂಡಿ ಪ್ರೀತಿಯಿಂದ ಪರಸ್ಪರ ಹೃದಯಕ್ಕೆ ಹೃದಯ ಹತ್ತಿರವಾಗಿಟ್ಟುಕೊಂಡು ಎಲ್ಲರನ್ನೂ ಸಹ ಒಂದು ಒಳ್ಳೆಯ ಭಾವನೆಯಿಂದ ನಡೆಸಿಕೊಳ್ಳುವಂತ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಇವತ್ತು ಕೊಡಗು ಜಿಲ್ಲೆ ಅಂದಾಕ್ಷಣ ನಮಗೆಲ್ಲ ಇಡೀ ಎಲ್ಲ ದೇಶ ವಿದೇಶಗಳಿಗೆ ಎಲ್ಲಿಗೆ ಹೋದ್ರೂ ಸಹ ಕೊಡಗು ಅಂದ ತಕ್ಷಣ ನೆನಪಾಗುವಂಥದ್ದು ಇಲ್ಲಿರ್ತಕ್ಕಂತಹ ಶೂರ ಸೈನಿಕರಿರ್ಬೋದು, ಈ ದೇಶಕ್ಕೆ ಜಗತ್ತಿಗೆ ಮಾದರಿಯಾಗಿ ತಮ್ಮ ಆ ನಾಯಕತ್ವವನ್ನು ಕೊಟ್ಟಂತಹ ಜನರಲ್ ತಿಮ್ಮಯ್ಯನವರು ಇರ್ಬೋದು, ಜನರಲ್ ಕಾರ್ಯಪ್ಪನವರು, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು ಇರ್ಬೋದು, ಈ ತರದ ವ್ಯಕ್ತಿತ್ವಗಳನ್ನ ರೂಪಿಸಿದಂತಹ ಜಿಲ್ಲೆ ಈ ಕೊಡಗು ಜಿಲ್ಲೆ. ಇವತ್ತು ಅಂತಹ ಒಂದು ಪುಟ್ಟ ಜಿಲ್ಲೆಯಲ್ಲಿ ಎಲ್ಲ ಸವಾಲುಗಳ ಮಧ್ಯೆ ಕೃಷಿಯನ್ನ ಏನ್ ತಾವು ನಿವೃತ್ತರಾಗಿ ಬಂದ ತರುವಾಯ ಮತ್ತೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತ ನಿಟ್ಟಿನಲ್ಲಿ ಇಲ್ಲಿ ಕೃಷಿಯನ್ನು ಆಧರಿಸಿ ಎಲ್ಲಾ ರೀತಿಯಾಗಿರ್ತಕ್ಕಂತಹ ಸಾಮಾಜಿಕ ವ್ಯವಸ್ಥೆಗಳ ಮಧ್ಯೆ ಇರುವಂತ ಸಂದರ್ಭದಲ್ಲಿ ಮತ್ತೆ ಪರಸ್ಪರರನ್ನು ಒಗ್ಗೂಡಿಸಿ ಒಂದು ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಅರೆಸೈನಿಕ ಸೇನಾಪಡೆಗಳು ಮತ್ತು ಸೇನಾಪಡೆಗಳ ಮುಖ್ಯಸ್ಥರು ಇವ್ರನ್ನೆಲ್ಲ ಕರೆದು ಇವತ್ತಿನ ಸೇರಿಸಿರ್ತಕ್ಕಂಥದ್ದು ಬಹಳ ಸಂತೋಷ ಕೊಡ್ತಕ್ಕಂಥ ಒಂದು ಸಂಗತಿ.
ಕ್ರೀಡೆಗಳಿಂದ ಇಚ್ಛಾಶಕ್ತಿ, ಏಕಾಗ್ರತೆ ಮತ್ತು ಸ್ಪರ್ಧಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬಹುದು ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಅಭಿಪ್ರಾಯಿಸಿದರು. ನಿರಂತರವಾದ ಕಠಿಣ ಶ್ರಮದಿಂದ ಮಾತ್ರ ಸಾಧನೆ ಮಾಡಲು ಸಾಧ್ಯ ಎಂದು ಅವರು ಹೇಳಿದರು.
ಬಹುಶಃ ಅತ್ಯಂತ ಯಶಸ್ವಿಯಾಗಿ ಇಡೀ ಆ, ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಬಹಳಷ್ಟು ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆಯನ್ನ ಮಾಡಿ ತಮ್ಮ ಹುಟ್ಟೂರಿನಲ್ಲೇ ಬಂದು ನೆಲೆಸಿ ಇಲ್ಲಿ ಕೃಷಿ ಚಟುವಟಿಕೆ, ಉದ್ಯೋಗ ಇದನ್ನು ಆದರೂ ದೇಶ ಮೊದಲು ಅನ್ನುವ ಭಾವನೆಯೊಂದಿಗೆ ತಾವು ಕೆಲಸ ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ಸಂಘಟಿತವಾಗಿ ಇರಬೇಕು. ನಮ್ಮ ಕುಟುಂಬಸ್ಥರಿಗೂ ಆ, ಆರೋಗ್ಯ ಆರೋಗ್ಯ ಇದ್ರೆ ಎಲ್ಲವೂ ಆಗ್ತದೆ. ಬಹುಶಃ ಈ ಹಿನ್ನೆಲೆಯ ಒಳಗೆ ಆ, ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ತಮ್ಮ ಎಲ್ಲ ಸೇವೆಯನ್ನ ಪರಿಗಣಿಸಿ ಒಂದು one man one post, one rank one pension ಅನ್ನುವ ಘೋಷಣೆಯೊಂದಿಗೆ ತಮಗೆ ಏನು ಎಲ್ಲ ದೇಶದ ಪ್ರಜೆಗಳು ಗೌರವವನ್ನು ಕೊಡಬೇಕು ಅನ್ನುವ ಉದ್ದೇಶದೊಂದಿಗೆ ಅದನ್ನ ಮಾಡಿದ್ದಾರೆ. ಹಾಗೆ ನಮ್ಮ ಘೋಷಣೆಗಳು ಕೂಡ, ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಆದರು ಮೊದಲ ಘೋಷಣೆ ಏನು? ಜೈ ಜವಾನ್.
ಇದೇ ವೇಳೆ ಮಾಜಿ ಸೈನಿಕರು ಮತ್ತು ಕುಟುಂಬದವರು ವಿವಿಧ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಂಡರು. ತಮ್ಮವರೊಂದಿಗೆ ಒಂದೆಡೆ ಕಲೆತು ಆಟವಾಡುವ, ಆ ಮೂಲಕ ಸಂಭ್ರಮೋಲ್ಲಾಸ ವಿನಿಮಯ ಮಾಡಿಕೊಳ್ಳುವ ಅವಕಾಶ ಲಭ್ಯವಾಯಿತು. ಬೆಂಗಳೂರಿನ ಆಸ್ಪರ್ ಆಸ್ಪತ್ರೆಯ ಸಹಕಾರದೊಂದಿಗೆ ಉಚಿತ ಆರೋಗ್ಯ ತಪಾಸಣೆ ನಡೆಯಿತು. ಸಮಾರೋಪ ಸಮಾರಂಭದಲ್ಲಿ ವಿಜೇತ ಕ್ರೀಡಾಪಟುಗಳಿಗೆ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭ ಸಂಘದ ಉಪಾಧ್ಯಕ್ಷ ಸುಧೀರ್, ಸಂಘಟನಾ ಕಾರ್ಯದರ್ಶಿ ಹಾಗೂ ಕ್ರೀಡಾಕೂಟದ ಸಂಚಾಲಕ ಕುಟ್ಟಂಡ ಲವ ಪೊನ್ನಪ್ಪ, ಕಾರ್ಯದರ್ಶಿ ಸಿಜಿ ತಿಮ್ಮಯ್ಯ ಮತ್ತಿತರರು ಹಾಜರಿದ್ದರು.